ವಾಲ್ಮೀಕಿ ಹಗರಣ ನೂರ ಎಂಬತ್ತೇಳು ಕೋಟಿ, ಸಿದ್ದರಾಮಯ್ಯನವರು ಮೂಡ ಹದಿನಾಲ್ಕು ಸೈಟ್ ಲೂಟಿ, ನಾವು ಅದಕ್ಕೆ ಬಂದಿರೋದು. DK Shviakumar ಅವರು ಇಲ್ಲಿ ಬಂದು ಭಾಷಣ ಮಾಡೋದ್ರು ಏನಂತ, ನನ್ನ ಆಸ್ತಿ ಎಷ್ಟಿದೆ, ನಿನ್ನ ಆಸ್ತಿ ಎಷ್ಟಿದೆ, ನಿನ್ನ ಆಸ್ತಿ ನಾವು ಕೇಳಕ್ ಬಂದಿಲ್ಲ, ಇಪ್ಪತ್ತು ವರ್ಷದಿಂದ ಕೇಳ್ತಾನೆ ಇದ್ದೀರಿ ನಿನ್ನ ಆಸ್ತಿ ಎಲ್ಲೆಲ್ಲೈತೆ ಎಷ್ಟೆಷ್ಟೈತೆ, ಅದಕ್ಕೆಲ್ಲ ಬಂದಿರೋದು. ನಾವು ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು. ಎಲ್ಲಿದ್ಯಾ ಮುಖ್ಯಮಂತ್ರಿ ಈಗ? ಇಲ್ಲಿ ಬರ್ಬೇಕಾಗಿತ್ತಲ್ಲ. DK Shviakumar ಒಬ್ಬರೇ ಹೋತಾವ್ರೆ, ಯಾಕೆ ಹೋತಾವ್ರೆ ಗೊತ್ತಾ? ಬೇಗ ಇಳಿದು ಬಿಡ್ಲಿ ಸಿದ್ದರಾಮಯ್ಯ ಅಂತ ಹೋತಾವ್ರೆ ಅವರು. ನಮ್ಗೆ ರೋಡ್ ಕ್ಲಿಯರೆನ್ಸ್ ಇರ್ಲಿಲ್ಲ, ಆ ಪೊಲೀಸವರೆಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ರು ಅಲ್ಲಲ್ಲಿ ಬ್ಯಾರಿಕೇಡು. ಈಗ DK Shviakumar ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾವ್ರೆ, ಬೇಗ ಸಿದ್ದರಾಮಯ್ಯ ಇಳಿಸ್ಬಿಡಿ ಅಂತೇಳಿ ಓದ್ತಾ ಇರೋದು ಇದು. ನೋಡಿ, ಎಲ್ಲರಿಗೂ ಮನೆ ಕಟ್ಟಕ್ ಒಂದ್ ಸೈಟ್ ಬೇಕು, ಸಿದ್ದರಾಮಯ್ಯನವ್ರಿಗೆ ಹದಿನಾಲ್ಕು ಸೈಟ್ ಯಾಕೆ ಅಂತ ಜನ ಕೇಳ್ತಾ ಇದ್ದಾರೆ. ಎಲ್ಲರಿಗೂ ಒಂದ್ ಸೈಟ್ ಬೇಕು, ಸಿದ್ದರಾಮಯ್ಯನ್ಗೆ ಯಾಕೆ ಹದಿನಾಲ್ಕು ಸೈಟ್ ಬೇಕು? ಇವತ್ತು ಧೈರ್ಯ ಇದ್ದಿದ್ರೆ ಅವ್ರಿಗೆ ವಿಧಾನಸಭೆಯಲ್ಲಿ ಚರ್ಚೆಗೆ ಅವಕಾಶ ಕೊಡ್ಬೇಕಾಯ್ತು, ಕೊಡ್ಲಿಲ್ಲ, ಓಡೋಗ್ಬಿಟ್ರು ಅಲ್ಲಿಂದ. ಆಮೇಲೆ ಪ್ರೆಸ್ ಅಲ್ಲಿ ಮಾತಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅವರು, ಯಾರು ಹೇಳಿದ್ ಬರೆಯಲ್ಲ ಅಂತ. ಇವತ್ತು ಧೈರ್ಯ ಇದ್ದಿದ್ರೆ ಅವ್ರಿಗೆ ಪಲಾಯನ ಮಾಡಬಾರ್ದಾಯ್ತು. ನಮ್ಮ ಮುಂದೆ ಸಭೆ ಮಾಡ್ಕೊಂಡು ಹೋಗ್ತಾವ್ರಲ್ಲ, ಅಲ್ಲಿ ಬರ್ಬೇಕಾಯ್ತು. ಮೂರ್ ದಿನದಿಂದ ಸಿದ್ದರಾಮಯ್ಯನವರು ಬರ್ತಾರೆ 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 ಅಂತ ಕಾಣೆ ಆಗೋಗ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ. ಎಲ್ಲಿದ್ದಾರೆ ಗೊತ್ತಿಲ್ಲ. ಕೇಳಿದ್ರೆ ಫ್ಲಡ್ ಹೋಗಿದಾರಂತೆ. ಮಳೆ ಬಂದು ಅವಾಗೆ ಒಂದ್ ತಿಂಗಳಾಗೈತಪ್ಪ, ಫ್ಲಡ್ ಆಗಿ ಒಂದ್ ತಿಂಗಳಾಗೈತೆ. ಬಹಳ ಜನ ತೀರ್ಕೊಂಡು ಹೋಗವ್ರೆ ಅಮಾಯಕರು ಪಾಪ, ಅವಾಗ ಹೋಗಿಲ್ಲ. ಇಲ್ಲಿ ಬಂದ್ರೆ ಮಾಧ್ಯಮದವ್ರು ಕೇಳ್ತಾರೆ, ಅಣ್ಣ ನಿನ್ಗೆ ಯಾಕೆ ಅಣ್ಣ ಹದಿನಾಲ್ಕು ಸೈಟು ಅಂತ. ಅದಕ್ಕೆ ಉತ್ತರ ಕೊಡಕ್ಕಾಗದೆ ಪಲಾಯನ ಮಾಡಿದ್ದಾರೆ ಇವತ್ತು. ಇದು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಾಗಿ ಹೋರಾಟ ನಾವು ಮಾಡ್ತಾ ಇದ್ರಿ. Congress ಅವರು ಹೇಳಿದ್ರು BJP ಜೆಡಿಎಸ್ ಹೋರಾಟ ಮಾಡಿದ್ರೆ ನೂರ್ ಜನ ಬರಲ್ಲ ಅಂತ ಹೇಳಿದ್ರು ಅವರು. ನೋಡಿ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ. ದಾರಿ ಇದ್ದಕ್ಕೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ, ಲಕ್ಷ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಜನ ಎಲ್ಲ ಇವತ್ತು ಸಿದ್ದರಾಮಯ್ಯನವರೇ, ನಾವು ನೀವೇನು ಐದು ಗ್ಯಾರಂಟಿ ಕೊಡ್ತೀರಾ, ಒಳ್ಳೇದ್ ಮಾಡ್ಬಿಡ್ತೀರಾ, ಎರಡ್ ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಹೇಳಿದ್ರಿ. ಎರಡ್ ಸಾವಿರ ರೂಪಾಯಿ ಕೊಟ್ರು, ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಅದು ಗ್ಯಾರಂಟಿ ಇಲ್ಲ, ಬಂದಿಲ್ಲ ಅದನ್ನು. ಅದು ಗೋವಿಂದನ ಗೋವಿಂದನ ಸಿದ್ದರಾಮಯ್ಯ ಗೋವಿಂದ, ಸಿದ್ದರಾಮಯ್ಯ ಗೋವಿಂದ, ಗ್ಯಾರಂಟಿ ಗೋವಿಂದ, ಗ್ಯಾರಂಟಿ ಗೋವಿಂದ, ಗೋವಿಂದ ಆಗೋಯ್ತು ಈಗ.
ಎರಡ್ ಸಾವಿರ ರೂಪಾಯಿ ಮೂರು ನಾಲ್ಕು ತಿಂಗಳಿಂದ ಬಂದಿಲ್ಲ, ಅದು ಗೋವಿಂದ. ನಾನ್ ಮನೆ ನಾನು Congress ಅವ್ರಿಗೆ ಸಿದ್ದರಾಮಯ್ಯನವ್ರು DK Shviakumar ಕೇಳ್ತಾ ಇದ್ದೀನಿ, ಅಲ್ಲಪ್ಪ ಎರಡ್ ಸಾವಿರ ಕೊಡ್ತೀನಿ ಅಂದೆ, ಏನೋ ಹೆಣ್ಮಕ್ಳು ಬಂತು ನೋಡು ನಮ್ಮ ಮನೆಗೆ ಎರಡ್ ಸಾವಿರ ಭಾಗ್ಯದ ಲಕ್ಷ್ಮಿ ಅಂದ್ರು. ಹಾಕಿದ್ರು ಗಂಡನ್ಗೆ ಎಣ್ಣೆ ಹೊಡಿಯಕ್ಕೆ ಕ್ವಾರ್ಟರ್ಗೆ ಐವತ್ತು ರೂಪಾಯಿ, ಕ್ವಾರ್ಟರ್ಗೆ ಎಷ್ಟು? ಹಾಲಿನ ಬೆಲೆ ಎಷ್ಟು? ಮೂರು ರೂಪಾಯಿ. ಸ್ಟಾಂಪ್ ಡ್ಯೂಟಿ ಲಕ್ಷ ಲಕ್ಷ, ಪೆಟ್ರೋಲ್ ಬೆಲೆ ಮೂರು ರೂಪಾಯಿ, ಟಿ ಸಿ ಟಿ ಸಿ ಹಾ ರೈತರು ಟಿ ಸಿ ಮೂರ್ ಲಕ್ಷ. ಎಷ್ಟು ಲಕ್ಷ? ಏಯ್ ಯಾರೋ ಎರಡು ಲಕ್ಷ ಅಂತ ಅವ್ರಲ್ಲಿ ಮೂರ್ ಲಕ್ಷ. ಯಾರು ಮೂರ್ ಲಕ್ಷ? ಟಿ ಸಿಗೆ ಕಮಿಷನ್ ಎಷ್ಟು? ಎಲ್ಲ ಸಿದ್ದರಾಮಯ್ಯ ಲೂಟಿ ಒಡೆದು ಒಡೆದು ಡೆಲ್ಲಿಗೆ ಕಳಿಸ್ಬಿಟ್ಟಿದ್ದಾರೆ. ಇವತ್ತು ಜನಕ್ಕೆ ಮಖ ತೋರ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಧೈರ್ಯ ಇದ್ದಿದ್ರೆ ಅಧಿವೇಶನದಲ್ಲಿ ಬಂದು ಮಾತಾಡ್ರಯ್ಯ, ಅದೇನೇನ್ ಮಾತಾಡ್ತಿರೋ ಬಿಚ್ಚಿದ್ದೀನಿ ಅನ್ಬೇಕಾಯ್ತು. ಅಲ್ಲಿ ಬಿಚ್ಚಿಲಿಲ್ಲ, ಇವಾಗ ಹೇಳ್ತಾರೆ ಬಿಚ್ಚಿದ್ದೀನಿ ಬಿಚ್ಚಿದ್ದೀನಿ ಬಿಚ್ಚಿದ್ದೀನಿ. ಏನಪ್ಪ ನೀನ್ ಬಿಚ್ಚೋದು? ಜನ ಉಗಿತಾ ಇದ್ದಾರೆ ಗ್ಯಾರಂಟಿ ನ್ಯಾಯವಾಗಿ ಕೊಡ್ರಿ ಅಂತ. ಅದಕ್ಕೆ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಸಿದ್ದರಾಮಯ್ಯ ರಾಜೀನಾಮೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಏನು ಗ್ಯಾರಂಟಿ ಹೆಸರಲ್ಲಿ ಬಂದು ಮೋಸ ಮಾಡಿದ್ದೀರಾ, ನಿಮ್ಮ ಸರ್ಕಾರ ತೊಲಗಬೇಕು. ಲೂಟಿ ರಾಮಯ್ಯನಿಗೆ ಇವತ್ತು ನೈತಿಕ ಅಧಿಕಾರ ಇದ್ರೆ ಡೆಲ್ಲಿಯಿಂದ ಕರ್ಸವ್ರೆ ಸಪೋರ್ಟ್ ಮಾಡಕ್ಕೆ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಡೆಲ್ಲಿಯವ್ರು ಯಾಕಪ್ಪ ಸಪೋರ್ಟ್ ಬೇಕು ನಿಮ್ಗೆ? ಡೆಲ್ಲಿಯಿಂದ ಯಾಕೆ ದುಡ್ಡು ಕೊಟ್ಟು ಕರ್ಸಿದ್ದೀರಾ? ಡೆಲ್ಲಿಯಿಂದ ದುಡ್ಡು ಕೊಟ್ಟು ಯಾಕೆ ಕರ್ಸಿದ್ದೀರಾ? ನಿಮ್ ಧೈರ್ಯ ಇದ್ದಿದ್ರೆ ನೀವೇ ಫೇಸ್ ಮಾಡ್ಬೇಕಾಯ್ತು. ಇವತ್ತು ಕ್ಯಾಬಿನೆಟ್ ಕರೆದಿದ್ದೀರಾ, ಕ್ಯಾಬಿನೆಟ್ಗೆ ನೀವೇ ಹೋಗಿಲ್ಲ, ಮುಖ್ಯಮಂತ್ರಿ ಕ್ಯಾಬಿನೆಟ್ ಇಲ್ದಿರ ಕ್ಯಾಬಿನೆಟ್ ಮಾಡ್ತಾರೆ. ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ಆಗಲ್ಲ? ಹಾ, ಬಂಡೆ ಎಲ್ಲ ಮಾಡ್ತಾವ್ರೆ, ನಾವು ಬೇಗ ಖಾಲಿ ಆಗ್ಲಿ. ಇದು ನಮ್ಮ ಹೋರಾಟ. ಮುಖ್ಯಮಂತ್ರಿ ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ಮಾಡ್ತೀರಿ. ದಯವಿಟ್ಟು ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಕಾರ್ಯಕರ್ತರು ಇದಕ್ಕೆ ಬೆಂಬಲ ಕೊಡಿ ಅನ್ನೋ ಮಾತನ್ನ ಹೇಳಿ.